ನಮಸ್ಕಾರ, welcome to YoYo TV Kannada. PAN card ಹೊಂದಿರುವವರಿಗೆ ಕೇಂದ್ರ ಸರ್ಕಾರ ಇದೀಗ ಖಡಕ್ ಎಚ್ಚರಿಕೆ ನೀಡಿದೆ. ಹೌದು, ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಸಂಖ್ಯೆಯೊಂದಿಗೆ ಲಿಂಕ್ ಮಾಡಬೇಕು ಎಂದು ಸೂಚನೆ ನೀಡಿ ಆದೇಶವನ್ನ ಹೊರಡಿಸಿದೆ. ಇದಕ್ಕಾಗಿ ಕೇಂದ್ರ ಸರ್ಕಾರ ಡಿಸೆಂಬರ್ 31ರ 2025ರವರೆಗೂ ಗಡುವನ್ನ ನಿಗದಿಪಡಿಸಿದೆ. ಒಂದು ವೇಳೆ ನಿಗದಿಪಡಿಸಿರುವ ಗಡುವಿನ ಒಳಗೆ ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಆಗದೆ ಇದ್ರೆ ಪ್ಯಾನ್ ಕಾರ್ಡ್ ನಿಷ್ಕ್ರಿಯವಾಗಲಿದ್ದು, ಬ್ಯಾಂಕ್ ಖಾತೆ ಕೂಡ ಸ್ಥಗಿತಗೊಳ್ಳಬಹುದು ಎಂದು IT ಇಲಾಖೆ ಖಡಕ್ ಆಗಿ ಸೂಚನೆ ನೀಡಿದೆ. ಹಾಗಾದ್ರೆ ಯಾರು ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡಬೇಕು ಎನ್ನುವುದಾದ್ರೆ, ಈ ನಿಯಮ ಎಲ್ಲರಿಗೂ ಅಲ್ಲ. ಅಕ್ಟೋಬರ್ 1, 2024ಕ್ಕಿಂತ ಮೊದಲು ಆಧಾರ್ ದಾಖಲಾತಿ ಐಡಿಯೊಂದಿಗೆ ಪ್ಯಾನ್ ಕಾರ್ಡ್ ಅನ್ನ ಪಡೆದುಕೊಂಡವರಿಗೆ ಮಾತ್ರ. ಈ ಜನರ ಬಳಿ ಆಗ ಮೂಲ ಆಧಾರ್ ಸಂಖ್ಯೆ ಇರಲಿಲ್ಲ. ಈ ಹಿಂದೆ ಜೂನ್ 30, 2023ರ ಒಳಗೆ ಎಲ್ಲರೂ ಲಿಂಕ್ ಮಾಡಬೇಕಾಗಿತ್ತು. ಆದ್ರೆ ದಾಖಲಾತಿ ಐಡಿಯನ್ನ ಬಳಸಿದವರಿಗೆ ಆ ಸಮಯದಲ್ಲಿ ಆಧಾರ್ ಇರಲಿಲ್ಲ. ಅವರಿಗಾಗಿ ಈ ಹೊಸ ಗಡುವು ಬಂದಿದೆ. ಇದು 2024ರ ಅಕ್ಟೋಬರ್ 1ರಂದು ಅಥವಾ ಅದಕ್ಕೂ ಮೊದಲು ತಮ್ಮ ಆಧಾರ್ ದಾಖಲಾತಿ ಐಡಿಯನ್ನ ಸಲ್ಲಿಸಿ ಪ್ಯಾನ್ ಪಡೆದವರು ಈ ಗಡುವಿನ ಒಳಗೆ ಆಧಾರ್ನೊಂದಿಗೆ ನಿಮ್ಮ ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿಕೊಳ್ಳಬೇಕು. ಇಲ್ಲದಿದ್ರೆ ಪ್ಯಾನ್ ಕಾರ್ಡ್ ನಿಷ್ಕ್ರಿಯವಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಒಂದು ವೇಳೆ ಗಡುವು ಮುಗಿದ್ರೆ ಏನಾಗುತ್ತೆ? ಡಿಸೆಂಬರ್ 31, 2025ರ ಒಳಗೆ ಲಿಂಕ್ ಮಾಡದಿದ್ರೆ ಪ್ಯಾನ್ ಕಾರ್ಡ್ ನಿಷ್ಕ್ರಿಯ ಆಗಬಹುದು. ಅಂದ್ರೆ ಜನವರಿ 1, 2026ರಿಂದ ಅದು ಕೆಲಸ ಮಾಡದೇ ಇರಬಹುದು. ಇದರಿಂದ ಯಾವೆಲ್ಲ ತೊಂದರೆಗಳು ನೀವು ಅನುಭವಿಸಬೇಕಾಗುತ್ತೆ ಗೊತ್ತಾ? ತೆರಿಗೆ ಮರುಪಾವತಿ ಪಡೆಯಲು ಕಷ್ಟವಾಗುತ್ತೆ. ಟಿಡಿಎಸ್ ಮತ್ತು ಟಿಸಿಎಸ್ ದರ ಹೆಚ್ಚಾಗಬಹುದು. ಫಾರ್ಮ್ 15G ಅಥವಾ 15H ಸಲ್ಲಿಸಲು ಆಗುವುದಿಲ್ಲ. ಫಾರ್ಮ್ 26AS ನಲ್ಲಿ ಟಿಡಿಎಸ್ ಕ್ರೆಡಿಟ್ ಕಾಣಿಸದೇ ಇರಬಹುದು. ಮರುಪಾವತಿಗೆ ಬಡ್ಡಿ ಸಿಗುವುದಿಲ್ಲ. ಇದು ನಕಲಿ ಪ್ಯಾನ್ ಕಾರ್ಡ್ಗಳನ್ನ ನಿಗ್ರಹಿಸುವುದು ಮತ್ತು ಹಣಕಾಸಿನ ವಹಿವಾಟುಗಳನ್ನ ಪಾರದರ್ಶಕತೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಲಾಗಿದೆ. ಆದ್ರಿಂದ ಹಾಗಾದ್ರೆ ಪ್ಯಾನ್ ಕಾರ್ಡ್ ಅನ್ನ ಲಿಂಕ್ ಮಾಡುವುದು ಹೇಗೆ ಅಂತ ನೀವು ಯೋಚಿಸ್ತಿದ್ರೆ, ನೀವು ತುಂಬಾ ಸುಲಭವಾಗಿ ಎರಡು ರೀತಿಯಲ್ಲಿ ಇದನ್ನ ಮಾಡಿಕೊಳ್ಳಬಹುದು. ಮೊದಲನೇದಾಗಿ ಆನ್ಲೈನ್ ಆದಾಯ ತೆರಿಗೆ ಇಲಾಖೆಯ ಇ ಫೈಲಿಂಗ್ ಪೋರ್ಟಲ್, ಅಂದ್ರೆ ಅಧಿಕೃತ ಪೋರ್ಟಲ್ ww.incometax.gov.inಗೆ ಹೋಗಿ ಅಲ್ಲಿ ಲಿಂಕ್ ಆಧಾರ್ ಆಯ್ಕೆ ಇರುತ್ತದೆ. ಪ್ಯಾನ್ ಮತ್ತು ಆಧಾರ್ ಸಂಖ್ಯೆ ನೀಡಿ OTP ಬರುತ್ತೆ, ಅದನ್ನ ಒತ್ತಿ ಲಿಂಕ್ ಮಾಡಿಕೊಳ್ಳಬಹುದು. ಮತ್ತೊಂದು ಆಫ್ಲೈನ್ NSDL ಅಥವಾ UTIITSL ಕೇಂದ್ರಕ್ಕೆ ಹೋಗಿ ಅಲ್ಲಿ ಫಾರ್ಮ್ ಭರ್ತಿ ಮಾಡಿ ಪ್ಯಾನ್ ಮತ್ತು ಆಧಾರ್ ಪ್ರತಿಗಳನ್ನ ಕೊಡಿ. ಬಯೋಮೆಟ್ರಿಕ್ ಪರಿಶೀಲನೆ ಬೇಕಾಗಬಹುದು. ಮಾಹಿತಿಯಲ್ಲಿ ತಪ್ಪಿದ್ರೆ ಬಯೋಮೆಟ್ರಿಕ್ ಮೂಲಕ ಸರಿ ಮಾಡಿಕೊಳ್ಳಬಹುದು. ಮತ್ತಿನ್ಯಾಕೆ ತಡ? ಈಗಲೇ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಸಂಖ್ಯೆಯೊಂದಿಗೆ ಲಿಂಕ್ ಮಾಡಿ ಮುಂದೆ ಆಗುವ ಎಲ್ಲ ತೊಂದರೆಗಳಿಂದ ತಪ್ಪಿಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.